ಜಿಂದಾಬಾದ್ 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 ಜಿಂದಾಬಾದ್.
ಇಷ್ಟರ ಹಣವನ್ನು ತಿಂದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ ಹೇಳಿ ಸರ್ಕಾರಕ್ಕೆ, ಬಡವರ ಹಣವನ್ನು ತಿಂದ ಸರ್ಕಾರಕ್ಕೆ.
ಬಹುಜನ್ ಸಮಾಜ ಪಾರ್ಟಿ ಜಿಂದಾಬಾದ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್. S C S T funds ಅನ್ನ ತಿಂದಂತ ಕಾಂಗ್ರೆಸ್, ಬಿಜೆಪಿ, ಜನತಾ ಜನತಾದಳ ಸರ್ಕಾರಗಳಿಗೆ ಧಿಕ್ಕಾರ.
ಮಾಯಾವತಿ ಅವರಿಗೆ, ಅಕ್ಕ ಮಾಯಾವತಿ ಅವರಿಗೆ, ಭಾರತ ರತ್ನ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಅಂಬೇಡ್ಕರ್ ಅವರಿಗೆ. ಬಹುಜನರೇ ಒಂದಾಗಿ, ಬಹುಜನರೇ ಒಂದಾಗಿ, ಬಹುಜನ ಸಮಾಜ ಪಕ್ಷದ ಸಂವಿಧಾನದತ್ತ ಹೋರಾಟಕ್ಕೆ.
ಜಿಂದಾಬಾದ್ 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 ಜಿಂದಾಬಾದ್.
ನೋಟು ನನ್ನದು, ಓಟನ್ನು ಕೊಟ್ಟು ನೋಟನ್ನು ಕೊಟ್ಟು ಏಟು ತಿಂದ ಪ್ರಜೆಗಳಾಗಿ ನಾವು ಈಗ ಬೀದಿಗೆ ಬಂದು ಹೋರಾಟ ಮಾಡ್ತಾ ಇದೀವಲ್ವಾ, ಇದಕ್ಕಿಂತ ದುರಂತ ಇನ್ನೊಂದು ಇದೆಯಾ ಅಂತಕ್ಕಂಥದ್ದನ್ನು ನಾವು ನೋಡ್ಬೇಕಾಗಿದೆ. S C S P T S P ಈ ಯೋಜನೆಗಳು ಬೇಕಾಗಿತ್ತಾ ಅಂತಕ್ಕಂಥ ಒಂದು ಪ್ರಶ್ನೆ ಒಂದು ಕಡೆ ಆದ್ರೆ, ಬೇಕು ಅಂತ ಮಾಡಿದಂತಹ ಮಾನ್ಯರು ಇದೇ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು. ಎರಡ್ ಸಾವಿರದ ಹದಿಮೂರರಲ್ಲಿ ಈ ಯೋಜನೆಯನ್ನು ತಂದ್ರು. ಈ ಯೋಜನೆಯನ್ನ ತಂದಿದ್ದು ಯಾತಕ್ಕೋಸ್ಕರ ಅಂದ್ರೆ, ಪರಿಶಿಷ್ಟರನ್ನ, ಪರಿಶಿಷ್ಟ ವರ್ಗದವರನ್ನ ಉದ್ಧಾರ ಮಾಡಬೇಕು ಅಂತಕ್ಕಂಥ ಹಿತಚಿಂತನೆಯಿಂದ ಅಲ್ಲ ಅಂತಕ್ಕಂಥದ್ದು ಹತ್ತು ವರ್ಷಗಳಲ್ಲಿ ಸಾಬೀತಾಗಿದೆ. ಹಾಗಾದರೆ ಈ ದುಡ್ಡನ್ನ ಕೊಳ್ಳೆ ಹೊಡೆಯೋದಕ್ಕೆ, ನಾವು ಕಟ್ಟುವ ತೆರಿಗೆಯ ಹಣವನ್ನ ಕೊಳ್ಳೆ ಹೊಡೆಯೋದಕ್ಕೆ ದಾರಿಯನ್ನ ಮಾಡಿಕೊಂಡಂತಹ ಒಂದು ಅತಿ ಸೂಕ್ಷ್ಮವಾದ ವಿಶಾಲವಾದ ದಾರಿ ಯಾವುದಪ್ಪ ಅಂದ್ರೆ ಈ ಈ ಈ ದಾರಿಯನ್ನ ಹುಡುಕಿ S C S P T S P ಯೋಜನೆಯನ್ನ ಜಾರಿಗೆ ತಂದ್ರು. ಜಾರಿಗೆ ತಂದಂತದ್ದು ಎರಡು ಸಾವಿರದ ಹದಿಮೂರರಿಂದ ಇಲ್ಲಿ ತನಕ ಸುಮಾರು ಎರಡು ಲಕ್ಷ ಚಿಲ್ಲರೆ ಕೋ ಲಕ್ಷ ಕೋಟಿ ದುಡ್ಡನ್ನ ಆ ಸಮುದಾಯಗಳಿಗೆ ಉಪಯೋಗ ಮಾಡಿದ್ದರೆ ಆ ಸಮುದಾಯದ ಪರಿಶಿಷ್ಟ ಜಾತಿಯ ಪರಿಶಿಷ್ಟ ವರ್ಗದ ಒಬ್ಬ ಯುವಕ, ಒಬ್ಬ ಒಂದು ಕುಟುಂಬ ಮನೆ ಇಲ್ಲದೆ ಇರ್ತಿರ್ಲಿಲ್ಲ, ನಿರುದ್ಯೋಗಿ ಆಗಿರ್ತಿರ್ಲಿಲ್ಲ, ಎಲ್ಲರೂ ಶಿಕ್ಷಣವಂತರಾಗಿರ್ತಾ ಇದ್ರು. ಆದ್ರೆ ಈ ದುಡ್ಡನ್ನ ಇವರ ಹೆಸರಿನಲ್ಲಿ ಅವರು ಕೊಳ್ಳೆ ಹೊಡಿತಾ ಇದ್ದಾರೆ. ಈ ಈ ಶಕ್ತಿ ಇದೆಯಲ್ಲ, ಇದನ್ನ ಒಕ್ಕಲಿಗರ ನಿಗಮದ ಹಣ ಇದೆಯಲ್ಲ, ಮುಟ್ಲಿ ನೋಡೋಣ ಹಾಗಾದ್ರೆ. ಲಿಂಗಾಯತರ ಅಭಿವೃದ್ಧಿ ನಿಗಮ ಇದೆಯಲ್ಲ, ಮುಟ್ಲಿ ನೋಡೋಣ ಹಾಗಾದ್ರೆ. ಮುಟ್ಟುವುದಕ್ಕೆ ಆಗೋದಿಲ್ಲ. ಯಾಕೆ ಅಂದ್ರೆ ಅಧಿಕಾರ ಇಮಿಡಿಯೇಟ್ ಕಳ್ಕೊಂತಾರೆ, ಆಗ್ಲೇ ಕಳ್ಕೊಂಡ್ಬಿಡ್ತಾರೆ. ಆ ಒಂದು ಭೀತಿ ಅವರನ್ನ ಕಾಡ್ತಾ ಇದೆ. ಆದ್ರೆ ಇಲ್ಲಿ S C S P T S P ಅನ್ನ ಭೀತಿ ಅವರೇ ಕಾಡ್ತಾ ಇಲ್ಲ. ಕಾರಣ ಸುಲಭವಾಗಿ ನಾನು ದಲಿತರ ಪರ, ಪರಿಶಿಷ್ಟರ ಪರ, ನಿಮ್ಮಗಳ ಉದ್ಧಾರಕ್ಕಾಗಿ ಇರ್ತಕ್ಕಂಥವ್ರು ಅಂತಕ್ಕಂಥ ರೀತಿಯಲ್ಲಿ ಭಾಷಣ ಮಾಡಿ ನಮ್ಮನ್ನ ಮಂಕರನ್ನಾಗಿ ಮಾಡಿಬಿಟ್ಟಿದ್ದಾರೆ. ಹಿಪ್ನಾಟಿಸಮ್ ಮಾಡಿದಾಗೆ ನಮ್ಮ ಜನ ಅವರ ಮಾತುಗಳಿಗೆ ಬಂದಿಯಾಗಿದ್ದಾರೆ. ಬಂದಿಯಾದಂತವರು ಸ್ವತಂತ್ರವಾಗಿ ಹೋರಾಟ ಮಾಡೋದಕ್ಕೆ ಹೇಗೆ ಸಾಧ್ಯ ಆಗ್ತಾ ಇದೆ ಅಂದ್ರೆ, ನಮ್ಮನ್ನ ಮಾನಸಿಕವಾಗಿ ಬಂದಿ ಮಾಡಿ ನಾನು ನಿಮ್ಮ ಪರವಾಗಿದ್ದೀನಿ ಅಂತ ನಮಗೆ ತುಪ್ಪವನ್ನ ತೋರ್ ತೋರಿಸ್ತಾ ತೋರಿಸ್ತಾ ತುಪ್ಪವನ್ನ ತಿಂದು ಹೊಟ್ಟೆಯನ್ನ ಬೆಳೆಸ್ಕೊಂಡು ವಿಧಾನಸೌಧದಲ್ಲಿ ಕಳ್ಳರ ಸಂತೆಯನ್ನ ಮಾಡ್ಕೊಂಡು ಕೂತ್ಕೊಂಡಿದಾರಲ್ಲ, ಧಿಕ್ಕಾರ ಇರಲಿ ಈ ಸರ್ಕಾರಕ್ಕೆ ಅಲ್ವಾ? ಸೊ ಹಾಗಾದರೆ S C S P T S P ಹಣವನ್ನ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ತಿಲ್ಲ ಅಂತಕ್ಕಂಥದ್ದು ಗೊತ್ತಾದ ನಂತರ ಈ ಸರ್ಕಾರಗಳನ್ನ ಧಿಕ್ಕಾರ ಮಾಡುವುದರ ಜೊತೆಗೆ ಬಹುಜನ ಸಮಾಜ ಪಾರ್ಟಿ ನಮ್ಗೆ ರಿಸರ್ವೇಶನ್ ಏನು ಶಾಹು ಮಹಾರಾಜರು ಸಾವಿರದ ಒಂಬೈನೂರ ಎರಡರಲ್ಲಿ ರಿಸರ್ವೇಶನ್ ತಂದು ಕೊಟ್ರು, ಅದನ್ನ ಯಥಾವತ್ತಾಗಿ ಸಿದ್ದರಾಮಯ್ಯನವರು ಹೇಳ್ತಾರೆ. ಯಾಕೆ ಯಾರು ಕೇಳಿದಾಗ ರಿಸರ್ವೇಶನ್ ಯಾಕೆ ಬೇಕು ಸರ್, ಎಲ್ಲರೂ ಸಮಾನರು, ಎಲ್ಲರೂ ಒಂದೇ ರೀತಿ ನೋಡ್ಬೇಕಾಗುತ್ತೆ, ಅವ್ರನ್ನ ಯಾಕೆ ಒಂಥರ ನೋಡ್ತಾರೆ, ಇವ್ರ ಯಾಕೆ ಒಂಥರ ನೋಡ್ತೀವಿ ಅಂತ ಹೇಳಿದವಾಗ ಭಾಷಣಗಳಲ್ಲಿ ಹೇಳ್ತಾರೆ, ಸ್ಪೆಷಲ್ ಯಾವ್ದೇ ನಿಮ್ಮ ಮನೆಯಲ್ಲಿ ಒಂದು ಮಗು ಇದ್ದರೆ ಆ ಮಗು ವಿಶೇಷ ಮಗು ಆಗಿದ್ದರೆ ನೀವು ಯಾವ ಮಗುಗೆ ಹೆಚ್ಚು ಕಾಳಜಿಯನ್ನ ಕೊಡ್ತೀರಾ, ಹಾಗಾಗಿ ವಿಶೇಷವಾದ ಕಾಳಜಿಯನ್ನ ಆ ವಿಶೇಷ ಮಗುವಿಗೆ ಕೊಟ್ಟು ಆ ಮಗುವಿನ ರೀತಿಯಲ್ಲಿ ಬೆಳವಣಿಗೆ ಮಾಡ್ಬೇಕಂತಕ್ಕಂಥ ದೃಷ್ಟಿಯಿಂದ ಹೇಳ್ತಿದೀವಿ ಅಂತ ಹೇಳ್ತಿರಲ್ವಾ. ಈಗ ವಿಶೇಷವಾದ ಯೋಜನೆಯನ್ನ ತಂದಿಟ್ಟು ಮತ್ತೆ ವಿಶೇಷ ವರ್ಗದವರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದು ಸರಿ ಸರಿ ಇದೆಯಾ ಮುಖ್ಯಮಂತ್ರಿಗಳೇ? ಸರಿ ಇಲ್ಲ. ಹಾಗಾಗಿ ಈ ಕೂಡಲೇ ಎರಡು ಸಾವಿರದ ಹದಿಮೂರರಿಂದ ಇಲ್ಲಿ ತನಕ ಜಾರಿಯಾಗಿರ್ತಕ್ಕಂಥ ಎಸ್ ಸಿ ಎಸ್ ಪಿ ಹಣವನ್ನ ನೀವು ಲೂಟಿ ಮಾಡಿದ್ದೀರಾ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಅನ್ಯಾಯ ಮಾಡಿದ್ದೀರಾ, ಅವರ ಹೆಸರಿನಲ್ಲಿ ಅವರ ಬಲದಿಂದ ನೀವು ಅಧಿಕಾರವನ್ನು ಪಡ್ಕೊಂಡಿದ್ದೀರಾ. ಈ ಕೂಡಲೇ ನೀವೇನು ದುರ್ಬಳಕೆ ಮಾಡ್ಕೊಂಡಿದ್ದೀರಾ ಅಷ್ಟು ಹಣವನ್ನ ನೀವು ವಾಪಸ್ಸು ಕೊಡಬೇಕು. ಅಥವಾ ಅದಕ್ಕೆ ಕಾರಣ ಆಗಿರ್ತಕ್ಕಂಥವ್ರು ಎಲ್ಲರೂ ಅಟ್ರಾಸಿಟಿ ಕೇಸ್ ಆಗುತ್ತೆ. ಅಟ ಯಾಕಂದ್ರೆ ದೌರ್ಜನ್ಯ, ಪರಿಶಿಷ್ಟ ವರ್ಗದವರಿಗೆ ದೌರ್ಜನ್ಯದಿಂದ ಯಾಕೆ ನಾವು ಅಟ್ರಾಸಿಟಿಯನ್ನು ಹಾಕಬಾರದು? ಅಷ್ಟೇ ಅಲ್ಲ, ಕಳ್ಳ ಅಂದರೆ ಕದಿಯವನು ಕಳ್ಳ ಅಲ್ಲ, ಸಿಗಾಕಿಕೊಂಡವನು ಕಳ್ಳ ಅಂತಕ್ಕ ಒಂದು ಮಾತಿದೆ. ಅಂದ್ರೆ ಈ ಸ ಈ ವಾಲ್ಮೀಕಿ ನಿಗಮದ ಹಣವನ್ನ ಕದ್ದಿದ್ದಾರೆ ಅಂತ ನಾವೆಲ್ಲರೂ ಹೇಳ್ತಾ ಇದೀವಲ್ವಾ, ಇದು ಈ ವರ್ಷ ಕದ್ದಿರೋದಲ್ಲ, ಪ್ರತಿ ವರ್ಷನೂ ಆಗ್ತಾ ಇದೆ, ಪ್ರತಿ ಸಲನೂ ಆಗ್ತಾ ಇದೆ. ಈ ಸಲ ಸಿಗಾಕೊಂಡಿದ್ದಾರೆ, ಹಾಗಾಗಿ ಗೊತ್ತಾಗ್ತಾ ಇದೆ. ಈ ಗೊತ್ತಾಗದ ರೀತಿಯಲ್ಲಿ ಎಷ್ಟು ಹಣವನ್ನ ನುಂಗಿದ್ದಾರೆ, ಎಷ್ಟು ಹಣವನ್ನ ಕೊಳ್ಳೆ ಹೊಡೆದಿದ್ದಾರೆ.
ಅಂತಕ್ಕ ನಾವು ಯೋಚನೆ ಮಾಡಬೇಕಾಗುತ್ತೆ. ಹಾಗಾಗಿ ವಾಲ್ಮೀಕಿ ನಿಗಮದ ಅಭಿವೃದ್ಧಿಯ ಹಣವನ್ನ, ಬೋವಿ ಅಭಿವೃದ್ಧಿ ನಿಗಮದ ಹಣವನ್ನ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಹಣವನ್ನ, ಎಲ್ಲ ಅಭಿವೃದ್ಧಿ ನಿಗಮ ಹಣವನ್ನ ದುರ್ಬಳಕೆ ಮಾಡ್ಕೊಂಡಿದ್ದೀರಾ. ಅದಕ್ಕೆ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಬೇಕು. ಇದನ್ನ ಸಿಬಿಐಗೆ ತನಿಖೆ ತನಿಖೆಯನ್ನ ವರ್ಗಾಯಿಸಬೇಕು. ಇಲ್ಲ ನೀವು ನಿಮ್ಗೆ ಏನಾದ್ರೂ ಆತ್ಮಾಭಿಮಾನ ಇದ್ರೆ, ಸ್ವಂತ ಮಾನಸಿಕವಾದ ವ್ಯವಸ್ಥೆ ನಿಮ್ಮಲ್ಲಿ ಅಧಿ ಧೃತಿಯಾಗಿದ್ರೆ ಈ ಸರ್ಕಾರವನ್ನ ಈಗಲೇ ವಿಸರ್ಜನೆ ಮಾಡಿ. ಯಾಕಂತ ಹೇಳಿದ್ರೆ ನೀವು ಈ ಪರಿಶಿಷ್ಟರ ಮತ್ತು ಪರಿಶಿಷ್ಟ ಜಾತಿಯರ ಹೆಸರು ಹೇಳ್ಕೊಂಡೇ ನೀವು ಅಧಿಕಾರವನ್ನು ಪಡ್ಕೊಂಡವರು. ಯಾಕಂದ್ರೆ ನಮ್ಗೆ ರಿಸರ್ವೇಶನ್ ಬೇಕು, ಹದಿನೈದು ಪರ್ಸೆಂಟ್ ಹದಿನೇಳು ಪರ್ಸೆಂಟ್ ರಿಸರ್ವೇಶನ್ ಬೇಕು ಅಂತ ಸ್ವತಂತ್ರ ಇದೇ ಇದ್ರಲ್ಲಿ ನಾವು ಹೋರಾಟ ಮಾಡಿದಾಗ ಬಿಜೆಪಿ ಸರ್ಕಾರ ಇದ್ದಾಗ ನಾವೆಲ್ಲರೂ ತೀರ್ಮಾನ ಮಾಡಿದ್ವಿ ಬಿಜೆಪಿ ಸರ್ಕಾರವನ್ನ ಈ ಸಲ ಅಧಿಕಾರಕ್ಕೆ ತರಬಾರ್ದು ಅಂತ. ಈಗ ನಾವು ಮತ್ತೆ ಅದನ್ನೇ ಮಾಡಬೇಕಾಗಿದೆ ಈಗ. ಯಾಕೆ ಅಂತ ಹೇಳಿದ್ರೆ ನೀವು ಬಿಜೆಪಿ ಸರಿ ಇಲ್ಲ, ಕಾಂಗ್ರೆಸ್ ಬೇಕು ಅನ್ನೋ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಬಂದ ಪರಿಣಾಮ ಈಗ ಮತ್ತೆ ಏನಾಗ್ತಾ ಇದೆ. ಹಾಗಾಗಿ ನಾವು ಬಹುಜನ ಬಂಧುಗಳು ಅಥವಾ ಅಂಬೇಡ್ಕರ್ ಅವರ ವಿಚಾರವನ್ನ ಅರ್ಥ ಮಾಡಿಕೊಂಡಂತವರು, ಅಂಬೇಡ್ಕರ್ ಅವರ ವಿಚಾರಗಳನ್ನ ಓದಿಕೊಂಡಂತಹ ಪ್ರಜ್ಞಾವಂತ ವಿಚಾರವಂತ ಯುವಕರು ಮತ್ತೆ ಎಲ್ಲ ಪ್ರಜ್ಞಾವಂತರು ಸಹ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಸರ್ಕಾರಗಳು ನಮಗೆ ಮಾಡತಕ್ಕಂತ ಅನ್ಯಾಯವನ್ನ ಅರ್ಥ ಮಾಡಿಕೊಂಡು ತಿರಸ್ಕಾರ ಮಾಡಿ ತೃತೀಯ ರಂಗ ಬಹುಜನ ಸಮಾಜ ಪಾರ್ಟಿಯನ್ನ ನಾವು ಕರ್ನಾಟಕದಲ್ಲಿ ಯಾಕೆ ಸರ್ಕಾರವನ್ನ ರಚನೆ ಮಾಡಬಾರ್ದು? ಯಾಕೆ ಯಾಕೆ ನಮ್ಮ ಕೈಯಲ್ಲಿ ಯಾಕೆ ಸರ್ಕಾರ ರಚನೆ ಮಾಡುವುದಕ್ಕಾಗೋದಿಲ್ಲ? ಯಾಕೆಂದ್ರೆ ಒಂದ್ಸಲ ಯೋಚನೆ ಮಾಡಿ, ಬಿಜೆಪಿ, ಕಾಂಗ್ರೆಸ್, ಜನತಾ ದಳದ ದಳದ ಎಲ್ಲಾ ನಾಯಕರನ್ನು ತೆಗೆದುಕೊಳ್ಳಿ, ಬಹುಜನ ಸಮಾಜ ಪಾರ್ಟಿಯ ನಾಯಕರನ್ನು ತೆಗೆದುಕೊಳ್ಳಿ, ಬಹುಜನ ಸಮಾಜ ಪಾರ್ಟಿಯ ನಾಯಕರಲ್ಲಿರ್ತಕ್ಕಂತಹ ವಿಚಾರ, ವಿಶೇಷ ಜ್ಞಾನ ಯಾವೊಬ್ಬ ನಾಯಕನಲ್ಲೂ ಇಲ್ಲ. ಅಷ್ಟೊಂದು ಜ್ಞಾನವನ್ನ ಸಂಪಾದನೆ ಮಾಡಿರ್ತಕ್ಕಂತಹ ಬಹುಜನ ಬಂಧುಗಳು ಯಾಕೆ ಕರ್ನಾಟಕದಲ್ಲಿ ಸರ್ಕಾರವನ್ನು ರಚನೆ ಮಾಡಬಾರ್ದು? ರಚನೆ ಮಾಡಲೇಬೇಕಾಗುತ್ತೆ. ರಚನೆ ಮಾಡಿ ಈ ಸರ್ಕಾರಗಳಿಗೆ ಎಚ್ಚರಿಕೆಯ ಗಂಟೆಯನ್ನು ಕೊಡುವ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಸರ್ಕಾರಗಳು ಇವ್ರ ಕೈಲಿ ಏನು ಆಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಟ್ಯಾಕ್ಸಿನ ದುಡ್ಡನ್ನ ಈ ರೀತಿಯಲ್ಲಿ ದುರ್ಬಳಕೆ ಮಾಡಿಕೊಂಡು ನಮಗೆ ಮತ್ತೆ ಅನ್ಯಾಯವನ್ನ ಮಾಡೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಅದು ಬಿಜೆಪಿ ಸಂವಿಧಾನವನ್ನು ಬದಲು ಮಾಡುತ್ತಂತಂದ್ರೆ ಕಾಂಗ್ರೆಸ್ನವರು ಸಂವಿಧಾನವಲ್ಲ, ಜನರ ಮನಸ್ಥಿತಿಯನ್ನೇ ಬದಲು ಮಾಡಿ ಮತ್ತೆ ಜೀತದ ಹಾಳಾಗಿ ಮಾಡೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಹಾಗಾಗಿ ಎರಡು ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ ನಾವು ಎಲ್ಲ ಪಕ್ಷಗಳನ್ನು ತಿರಸ್ಕಾರ ಮಾಡಿ ಬಹುಜನ ಸಮಾಜ ಪಾರ್ಟಿಯನ್ನ ಕರ್ನಾಟಕದಲ್ಲಿ ಜಾರಿಗೆ ತರಬೇಕು. ಹಾಗಾಗಿ ನಾವು ಎಲ್ಲರೂ ಪಣ ತೊಡಬೇಕಾಗುತ್ತೆ. ಮತ್ತೆ ಈ ವೇದಿಕೆಯಲ್ಲಿ, ಈ ಪ್ರತಿಭಟನೆಯಲ್ಲಿ ನಾವು ಹೇಳ್ತಕ್ಕಂಥ ವಿಚಾರ, ನಿಮಗೆ ಸಿದ್ದರಾಮಯ್ಯನವರಿಗೆ ನೀವು ನೈತಿಕವಾದ ಏನಾದ್ರು ಬೆಂಬ ಯೋಚನೆ ಇದ್ರೆ ದಯವಿಟ್ಟು ಈಗಲೇ ನೀವು ರಾಜೀನಾಮೆ ಕೊಡಬೇಕು. ಇಲ್ಲ ಅಂದ್ರೆ ಇದಕ್ಕೆ ಸೂಕ್ತವಾದ ತನಿಖೆಗೆ ಸಿಬಿಐಗೆ ಕೊಡಬೇಕು ಅಂತಕ್ಕಂಥದ್ದು ಈ ಪ್ರತಿಭಟನೆಯ ಉದ್ದೇಶ ಆಗಿದೆ. ಇಲ್ಲೆಲ್ಲರೂ ಸಹ ನಾವು ನಾಯಕರು, ರೈತರ ಮುಖಂಡರು ಮತ್ತೆ ಬಹುಜನ ನಾಯಕರು ಎಲ್ಲರೂ ಸೇರ್ಕೊಂಡು ಮತ್ತೆ ಎಲ್ಲ ಸ್ನೇಹಿತರೆಲ್ಲ ಸೇರ್ಕೊಂಡು ಈ ಒಂದು ಧರಣಿಯಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಡೋದಕ್ಕೋಸ್ಕರ ಈ ಬೃಹತ್ ಪ್ರತಿಭಟನೆಯನ್ನು ರೂಪಿಸಿದ್ದೀವಿ. ಜೈ ಭೀಮ್, ಜೈ ಭೀಮ್.